ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಅಮಾವಾಸ್ಯೆಯನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಹಾಗಾಗಿ ಈ ಭೀಮನ ಅಮಾವಾಸ್ಯೆಯ ಮಹತ್ವವೇನು, ಈ ಅಮಾವಾಸ್ಯೆಯನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಯಾಕೆ ಕರಿತೀವಿ, ಈ ಭೀಮನ ಅಮಾವಾಸ್ಯೆಯ ವ್ರತಕಥೆಯ ಹಿನ್ನೆಲೆ ಏನು, ಅಷ್ಟೇ ಅಲ್ಲದೆ ಈ ಭೀಮನ ಅಮಾವಾಸ್ಯೆಯ ಪೂಜಾ ವಿಧಾನವೇನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪತಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ನೀಡಲೆಂದು ಬೇಡಿಕೊಂಡು ದೀರ್ಘಕಾಲ ಸುಮಂಗಲಿಯಾಗಿರುವಂತೆ ಹರಸಲು ಭಗವಂತನಲ್ಲಿ ಬೇಡುವ ಹಬ್ಬವೇ ಭೀಮನ ಅಮಾವಾಸ್ಯೆ. ಅವಿವಾಹಿತ ಹೆಣ್ಣು ಮಕ್ಕಳು ತಮಗೆ ಭೀಮನಂತೆ ಇರುವ ಗಂಡ ಸಿಗಲೆಂದು ಶಿವನನ್ನು ಪೂಜಿಸುವ ಹಬ್ಬವೇ ಭೀಮನ ಅಮಾವಾಸ್ಯೆ. ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುತ್ತಾರೆ. ಇದಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಕೂಡ ಸಹ ಕರೆಯುತ್ತಾರೆ. ಭೀಮನ ಅಮಾವಾಸ್ಯೆ ಎಂದು ಎಲ್ಲೆಡೆ ಈಗ ಜನಪ್ರಿಯವಾಗಿದೆ ಸ್ನೇಹಿತರೆ. ಒಮ್ಮೆ ವ್ರತವನ್ನು ಕೈಗೊಂಡರೆ ಐದು ಅಥವಾ ಒಂಬತ್ತು ಅಥವಾ ಹದಿನಾರು ವರ್ಷ ಸಂಪೂರ್ಣಗೊಳಿಸಿ ಉದ್ಯಾಪನ ಮಾಡಿ ಎಲ್ಲರಿಗೂ ಸಿಹಿ ಊಟ ಹಾಕಿಸಬೇಕು ಎಂದು ಹಿಂದೂ ಪುರಾಣಗಳು ಹೇಳುತ್ತವೆ. ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ ಮೇಲೆ ಅದರ ಕಥೆಯನ್ನು ಕೇಳಲೇಬೇಕೆನ್ನು ಎಂದು ಹೇಳುತ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಒಂದು ಪೌರಾಣಿಕ ಕಥೆಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ವದಲ್ಲಿ ನೈಮಿಷ ಅರಣ್ಯದಲ್ಲಿ ವಾಸ ವಾಸಿಗಳಾಗಿದ್ದ ಶೌನಕಾದಿ ಮುನಿಗಳ ಅತಿಥಿಯಾಗಿ ಬಂದಿದ್ದ ಸೂತ ಪುರಾಣಿಕರು, ಮಹಾತ್ಮರೇ, ಸ್ತ್ರೀಯರು ದೀರ್ಘ ಸುಮಂಗಲಿಯಾಗಿ ಸಕಲ ಸಂಪತ್ತನ್ನು ಪಡೆದು ಪತಿಯೊಂದಿಗೆ ಸುಖವಾಗಿ ದೀರ್ಘಕಾಲ ಬಾಳುವ ವ್ರತವಿದ್ದರೆ ತಿಳಿಸಿ ಎಂದು ಕೇಳಿದಾಗ ಈ ಕಥೆಯನ್ನು ತಿಳಿಸಿಕೊಡುತ್ತಾರೆ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ಒಬ್ಬ ರಾಜನಿದ್ದನು. ಆ ರಾಜನು ವೀರನು, ಧೀರನು, ಗುಣವಂತನೂ ಆಗಿದ್ದನು. ಈ ರಾಜನಿಗೆ ಜಯಶೀಲ ಎಂಬ ಮಗನಿದ್ದನು. ಅವನು ಅತಿ ಸುಂದರನು, ಸದ್ಗುಣನೂ ಆಗಿದ್ದನು. ಆದರೆ ಗ್ರಹಚಾರವಶಾತ್ ಯುವಕನಾಗಿರುವಾಗಲೇ ಮರಣವನ್ನು ಹೊಂದಿದನು. ವಜ್ರಬಾಹು ರಾಜುವಿಗೆ ಆಘಾತವಾಯಿತು. ಇದ್ದ ಒಬ್ಬ ಮಗ ಹೋಗಿಬಿಟ್ಟ, ತನಗೂ ತನ್ನ ಪಿತೃಗಳಿಗೂ ತಿಲತರ್ಪಣವನ್ನು ಕೊಡುವವರಿಲ್ಲ ಎಂದು ದುಃಖಿತನಾದನು. ಹೀಗಿರುವಾಗ ಅವನಿಗೆ ಒಂದು ಯೋಚನೆ ಬಂದಿತು. ತನ್ನ ಮೃತ ಮಗನಿಗೆ ವಿವಾಹ ಮಾಡಿದರೆ ಆಗ ಆ ಹೆಣ್ಣಿನ ಮೂಲಕ ತನಗೂ ತನ್ನ ಪಿತೃಗಳಿಗೆ ಸದ್ಗತಿ ಒದಗಬಹುದೆಂದು ಚಿಂತಿಸಿದನು. ಈ ರೀತಿ ಯೋಚಿಸಿದ ಮಹಾರಾಜನು ಯಾರಾದರೂ ತನ್ನ ಮೃತ ಮಗನಿಗೆ ಹೆಣ್ಣು ಕೊಟ್ಟರೆ ಅವರಿಗೆ ಯಥೇಚ್ಛವಾಗಿ ಧನವನ್ನು ಕೊಡುವುದಾಗಿ ಪ್ರಕಟಿಸಿದನು. ಅದೇ ಊರಿನ ಹತ್ತಿರ ಸುಸಂಸ್ಕೃತನು ವೇದ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿದ್ದನು. ಅವನ ಕರ್ಮಫಲದಿಂದ ಅವನು ದಟ್ಟ ದರಿದ್ರನಾಗಿದ್ದನು. ಅವನಿಗೆ ಮನೆ ತುಂಬ ಹೆಣ್ಣು ಮಕ್ಕಳಿದ್ದರು. ಬಡತನ ಹೋದೀತೆಂದು ಅವರಲ್ಲಿದ್ದ ಸುಶೀಲೆ ಎಂಬ ಒಬ್ಬ ಮಗಳನ್ನು ಸತ್ತ ರಾಜಕುಮಾರನೊಂದಿಗೆ ಧಾರೆ ಎರೆದು ಕೊಟ್ಟನು. ಬಡ ಬ್ರಾಹ್ಮಣನಿಗೆ ಅಪಾರ ಧನ ಸಿಕ್ಕಿತು.
ರಾಜನ ಇಷ್ಟಾರ್ಥವೂ ಸಹ ನೆರವೇರಿತು. ಮದುವೆಯಾದ ನಂತರ ರಾಜನು ರಾಜಕುಮಾರನ ಶವವನ್ನು ಸ್ಮಶಾನಕ್ಕೆ ಸಾಗಿಸಿ ಅಲ್ಲಿ ದಹನ ಕ್ರಿಯೆಯನ್ನು ಏರ್ಪಡಿಸಿ ಸೊಸೆಯನ್ನು ಕರೆದು ಚಿತೆಗೆ ಬೆಂಕಿ ಇಡುವಂತೆ ಹೇಳಿದನು. ಮಂಗಳದ್ರವ್ಯಗಳಿಂದ ಸಕಲ ಆಭರಣಗಳಿಂದ ಶೋಭಿತಳಾಗಿದ್ದ ಪರಿಶುದ್ಧ ಮನಸ್ಸಿನ ಸೊಸೆ ಭಕ್ತಿಯಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾ ನಿರ್ವಿಕಾರ ಭಾವದಿಂದ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದಳು. ಭಗವಂತನ ಲೀಲೆ ಎಂಬಂತೆ ಆ ಕ್ಷಣಕ್ಕೆ ಜೋರಾಗಿ ಮಳೆ ಬಂದಿತು. ಚಿತೆಯ ಬೆಂಕಿ ಆರಿಹೋಯಿತು. ಸೂರ್ಯ ಮುಳುಗಿದ ಆಷಾಢ ಮಾಸದ ಅಮಾವಾಸ್ಯೆಯ ಜೋರು ಮಳೆಯಿಂದಾಗಿ ಜಲಪ್ರವಾಹ ಹೆಚ್ಚಾಯಿತು. ಎಲ್ಲೆಲ್ಲೂ ಗಾಢಾಂಧಕಾರ ತುಂಬಿತು. ರಾಜನು ತನ್ನ ಕರ್ತವ್ಯ ಮುಗಿಯಿತೆಂದು ಪರಿವಾರದೊಂದಿಗೆ ಅರಮನೆಗೆ ಹೊರಟು ಹೋದನು. ಅದೇ ದಿನವೇ ಮದುವೆಯಾದ ಪುಟ್ಟ ಬಾಲೆ ಪತಿಯ ಶವವನ್ನು ಬಿಟ್ಟು ಹೋಗದೆ ಅಲ್ಲೇ ಕುಳಿತಳು. ಸ್ಮಶಾನದಲ್ಲಿ ಅವಳಿಗೆ ಭಯವು ಆವರಿಸಿತು. ಕಣ್ಣೀರಿಡುತ್ತಾ ಪರಮಾತ್ಮನಲ್ಲಿ ತನ್ನ ಕಷ್ಟವನ್ನು ಹೇಳಿಕೊಂಡಳು. ಹೇ ಭಗವಂತ, ಹಿಂದೆ ನಿನ್ನ ಕರುಣೆಯಿಂದ ಮಾರ್ಕಂಡೇಯನು ಚಿರಂಜೀವಿಯಾದನು. ಚ್ಯವನ ಮಹರ್ಷಿ ದೀರ್ಘಾಯಸ್ಸನ್ನು ಪಡೆದನು. ರತಿಮನ್ಮಥರು ಪುನರ್ಜೀವನವನ್ನು ಪಡೆದರು. ಶ್ವೇತವಾಹನ ಪೂರ್ಣಾಯುಷ್ಯವನ್ನು ಪಡೆದನು. ಅಗ್ನಿಯ ಪತ್ನಿಯರಾದ ಸ್ವಾಹಾ ಸ್ವಾಧಾ ದೇವಿಯರು ಸುಮಂಗಲಿಯರಾಗಿ ಪುತ್ರರನ್ನು ಪಡೆದಿರುವರು. ಹೀಗಿರುವಾಗ ನಾನೇನು ಪಾಪ ಮಾಡಿದೆ? ನನಗೇಕೆ ಇಂತಹ ಘೋರ ಶಿಕ್ಷೆ ದೇವಾ? ದಯಾಮಯನಾದ ನೀನು ನನ್ನನ್ನು ಅನಾಥಳನ್ನಾಗಿ ಮಾಡಿದೆ. ಈಗ ನಿನ್ನ ಕೃಪಾ ಕಟಾಕ್ಷವನ್ನು ತೋರಿ ನನ್ನನ್ನು ಕಾಪಾಡಬೇಕು ಎಂದು ಕಣ್ಣೀರು ಹಾಕುತ್ತಾ ಭಕ್ತಿಯಿಂದ ಪರಿಪರಿಯಾಗಿ ಬೇಡಿಕೊಂಡಳು. ಕರುಣಾಮಯನಾದ ಪರಮೇಶ್ವರನು ಸತಿ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ, ಮಗಳೇ, ಚಿಂತಿಸಬೇಡ. ನಿನ್ನ ಕೋರಿಕೆಯಂತೆ ಸಂಪತ್ತನ್ನು ಸೌಭಾಗ್ಯವನ್ನು ನೀಡಬಲ್ಲ ವ್ರತವೊಂದಿದೆ. ಅದನ್ನು ನೀನೇ ನಿನಗೆ ನಾನು ಉಪದೇಶಿಸುವೆ. ಅದರಿಂದ ನೀನು ಸಕಲ ಸಂಪತ್ತನ್ನು ಹೊಂದುವೆ. ಪರಮಾತ್ಮನು ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ಭಕ್ತಿಯಿಂದ ಪೂಜಾ ಸ್ಥಳವನ್ನು ಶುಚಿ ಮಾಡಿಕೊಂಡು ರಂಗೋಲಿ ಹಾಕಿ ಅದರ ಮೇಲೆ ಅಕ್ಕಿ ತುಂಬಿದ ಒಂದು ತಟ್ಟೆಯಲ್ಲಿ ತುಪ್ಪ ಹಾಗೂ ಮತ್ತೊಂದು ಎಣ್ಣೆಯ ಬತ್ತಿಯಿಂದ ಬೆಳಗುವ ಎರಡು ದೀಪಗಳನ್ನು ದೀಪಸ್ತಂಭವನ್ನು ಇಟ್ಟು ನನ್ನನ್ನು ಆಹ್ವಾನ ಮಾಡಬೇಕು. ಇದರಲ್ಲಿ ಅಷ್ಟಮೂರ್ತಿಗಳು ನೆಲೆಸಿರುತ್ತಾರೆ. ಜ್ಯೋತಿರ್ಮಯನಾದ ನನಗೆ ಭೀಮೇಶ್ವರನೆಂದು ಹೆಸರು. ಚಂದ್ರ ನನಗೆ ಪ್ರಿಯನಾದವನು. ಚಂದ್ರನನ್ನು ಜ್ಯೋತಿ ಸ್ವರೂಪನೆಂದು, ನನ್ನನ್ನು ಮಹಾಲಿಂಗ ಸ್ವರೂಪನೆಂದು ತಿಳಿದು ಭಕ್ತಿಯಿಂದ ಆರಾಧನೆ ಮಾಡು ಎಂದು ಹೇಳಿ ವ್ರತದ ನಿಯಮಗಳನ್ನು ತಿಳಿಸಿ ಮಾಯವಾದನು. ಇದನ್ನು ಕೇಳಿದ ಸುಶೀಲೆಯು ಸ್ಮಶಾನದಲ್ಲಿದ್ದ ಮಣ್ಣಿನಲ್ಲಿ ದೀಪದ ಕಂಬಗಳನ್ನು ಮಾಡಿದಳು. ಅರಳಿ ಎಲೆಗಳನ್ನು ವೀಳ್ಯದೆಲೆಯಾಗಿಯೂ ಅದರ ಕಾಯಿಗಳನ್ನು ಅಡಕೆಯಾಗಿಯೂ ಮಾಡಿಕೊಂಡು ಗರಿಕೆ ಹುಲ್ಲುಗಳನ್ನೇ ಹೂವೆಂದು ಭಾವಿಸಿ ಮಣ್ಣಿನಿಂದಲೇ ಸಿಹಿ ಕಡುಬುಗಳನ್ನು ಮಾಡಿ ಧೂಪ ದೀಪ ಮಾಡಿ ನೈವೇದ್ಯ ಎಲ್ಲವನ್ನು ಮಾನಸ ಪೂಜೆಯಂತೆ ಮನಸ್ಸಿನಲ್ಲಿಯೇ ಭಕ್ತಿಯಿಂದ ಮಾಡಿದಳು. ಇಂತಹ ಪರಿಶುದ್ಧವಾದ ಪೂಜೆಯಿಂದ ಭಗವಂತ ಪ್ರತ್ಯಕ್ಷನಾಗಿ ಅನುಗ್ರಹಿಸಿದನು. ಆಮೇಲೆ ಕಣ್ಣು ಬಿಟ್ಟು ನೋಡುತ್ತಾಳೆ, ಬಂಗಾರದ ಗೋಡೆಗಳಿಗೆ ರತ್ನಖಚಿತವಾದ ಕಂಬಗಳಿದ್ದ ಭವನವೊಂದು ಸಿದ್ಧವಾಯಿತು.
ಎಲ್ಲೆಲ್ಲೂ ನವರತ್ನ ರಾಶಿಗಳು, ಚಿತೆಯೇ ರತ್ನದ ಮಂಚದಂತೆ ಹೊಳೆಯುತ್ತಿತ್ತು. ರಾಜಕುಮಾರ ನಿದ್ದೆಯಿಂದ ಎದ್ದಂತೆ ಕಣ್ಣು ಬಿಟ್ಟನು. ಚದುರಂಗ ಬಲವು ಅಲ್ಲಿ ನಿಂತಿತ್ತು. ಇದನ್ನೆಲ್ಲ ನೋಡುತ್ತಲೇ ಆಶ್ಚರ್ಯ ಭರಿತಳಾದಳು. ಆಗಿನ್ನೂ ನಿದ್ದೆಯಿಂದ ಎದ್ದಿದ್ದ ರಾಜಕುಮಾರನು ಹಾಸಿಗೆಯಿಂದ ಮೇಲೆದ್ದು ಎದುರಿಗಿದ್ದ ಕನ್ಯಾಮಣಿಯನ್ನು ನೋಡಿದನು. ಸಂತೋಷಗೊಂಡು ಆಕೆ ಪತಿಗೆ ನಡೆದ ವೃತ್ತಾಂತವನ್ನೆಲ್ಲ ಹೇಳಿದಳು. ಪತಿ ಆನಂದಭರಿತನಾದನು. ಮರುದಿನ ರಾಜಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಿಗೆ ನಡೆದಿದ್ದೆಲ್ಲವನ್ನ ತಿಳಿಸಿದರು. ರಾಜನು ಮಗನನ್ನು ಗಾಢವಾಗಿ ಅಪ್ಪಿಕೊಂಡನು. ಸೊಸೆಯನ್ನು ಸಮಾಧಾನಪಡಿಸಿ ಅರಮನೆಗೆ ಕರೆತಂದನು. ಯಥೇಚ್ಛವಾಗಿ ಬ್ರಾಹ್ಮಣ ಮುತ್ತೈದೆಯರಿಗೆ ದಾನ ಧರ್ಮಗಳನ್ನು ಮಾಡಿದನು. ಬಹಳ ಸಂತೋಷದಿಂದ ಎಲ್ಲರೊಂದಿಗೆ ಅರಮನೆಯಲ್ಲಿ ಸುಖದಿಂದ ಇದ್ದರು ಎಂದು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಈ ಕಥೆಯನ್ನು ತಿಳಿಸಿದರು. ಸ್ನೇಹಿತರೆ, ಇಲ್ಲಿಗೆ ಜ್ಯೋತಿರ್ಭೀಮೇಶ್ವರ ಕಥೆ ಮುಕ್ತಾಯವಾಗುತ್ತದೆ. ಇನ್ನು ಜ್ಯೋತಿರ್ಭೀಮೇಶ್ವರದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆಷಾಢ ಮಾಸದ ಅಮಾವಾಸ್ಯೆಯು ಎರಡು ಸಾವಿರದ ಇಪ್ಪತ್ತೈದರ ಯಾವಾಗ ಬಂದಿದೆ ಅಂದರೆ ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಈ ಒಂದು ಅಮಾವಾಸ್ಯೆ ಬಂದಿದೆ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆಯನ್ನು ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಆಚರಣೆ ಮಾಡ್ತೀವಿ. ಈ ಈ ಒಂದು ಜ್ಯೋತಿರ್ಭೀಮೇಶ್ವರ ಪೂಜಾವನ್ನು ಮಾಡೋದು ಯಾವ ರೀತಿ ಅಂತಂದರೆ, ಮನೆಯನ್ನು ಮೊದಲಿಗೆ ನಾವು ಮನೆಯನ್ನು ಶುದ್ಧ ಮಾಡಿಕೊಂಡು ಮನೆಯನ್ನು ಸಾರಿಸಿ ಗುಡಿಸಿ ಅವತ್ತು ಬೆಳಗ್ಗೆ ಬೇಗ ಎದ್ದು ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನಾನು ಈ ಒಂದು ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಇಡೀ ದಿನ ಉಪವಾಸ ಇದ್ದು ಮೊದಲಿಗೆ ನಾವು ಎಲ್ಲಿ ಪೂಜೆಯನ್ನು ಮಾಡ್ತೀವಲ್ಲ ಆ ಒಂದು ಸ್ಥಳವನ್ನು ಗೋಮೂತ್ರದಿಂದ ಶುದ್ಧ ಮಾಡಿ ಅಲ್ಲಿ ಒಂದು ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಮಣೆ ಇಟ್ಟು ಒಂದು ತಾಮ್ರದ ತಟ್ಟೆಯನ್ನು ಇಟ್ಟು ಅದರ ಮೇಲೆ ನಿಮ್ಮ ಶಕ್ತಿ ಅನುಸಾರ ಅಕ್ಕಿನ ಹಾಕಿ ಅದರ ಮೇಲೆ ಎರಡು ವೀಳ್ಯದೆಲೆಯನ್ನು ಇಟ್ಟು ಅಡಿಕೆಯನ್ನು ಇಟ್ಟು ಅದರ ಮೇಲೆ ಎರಡು ದೀಪದ ಕಂಬಗಳನ್ನು ಇಟ್ಟು ಆ ದೀಪದ ಕಂಬಕ್ಕೆ ಬತ್ತಿಯನ್ನು ಹಾಕಿ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಎರಡು ದೀಪಗಳಿಗೂ ಎರಡು ಅರಿಶಿಣದ ಕೊಂಬನ್ನು ಮತ್ತು ಹೂವನ್ನು ಕಟ್ ಕಂಕಣ ರೂಪದಲ್ಲಿ ಕಟ್ಟಿ ಆ ನಂತರ ಮೊದಲಿಗೆ ನಾವು ವಿಘ್ನ ವಿನಾಶಕನಾದ ಗಣಪತಿಯನ್ನು ಪೂಜಿಸಿ ನಂತರ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ದೀಪಸ್ತಂಭಗಳನ್ನು ದೀಪದ ರೂಪದಲ್ಲಿ ಪಾರ್ವತಿ ಮತ್ತು ಪರಮೇಶ್ವರನನ್ನು ಆಹ್ವಾನ ಮಾಡಿ ಪೂಜೆ ಮಾಡಿ ಆನಂತರ ದೀಪ ಧೂಪ ನೈವೇದ್ಯ ಎಲ್ಲವನ್ನ ಮಾಡಿ ಶಕ್ತಿ ಅನುಸಾರ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಆನಂತರ ಪತಿಯ ಪಾದಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಜ್ಯೋತಿರ್ಭೀಮೇಶ್ವರ ಪೂಜೆಗೆ ಮುಖ್ಯವಾಗಿ ಕರಿಗಡುಬನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು ಅನ್ನೋದು ಪುರಾಣದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಂಬತ್ತು ಗಂಟಿನ ಗೌರಿ ದಾರವನ್ನು ಇಟ್ಟು ಪೂಜೆ ಮಾಡಿ ಅದನ್ನು ನಿಮ್ಮ ಪತಿ ಕೈಯಿಂದ ನಿಮ್ಮ ಬಲಗೈಗೆ ಕಟ್ಟಿಸ್ಕೊಂಡು ಮುಂದೆ ಬರುವ ಭಾದ್ರಪದ ಗಣಪತಿ ಪೂಜೆಯ ನಂತರ ಈ ಒಂದು ಗೌರಿ ದಾರವನ್ನು ವಿಸರ್ಜನೆ ಮಾಡಲಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳ್ತಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಕಥೆ ಪೂಜಾ ವಿಧಾನ ಸ್ನೇಹಿತರೆ. ಇನ್ನು ಈ ಜ್ಯೋತಿರ್ಭೀಮೇಶ್ವರ ವ್ರತದ ಒಂದು ಅಂದರೆ ಈ ಒಂದು ಆಷಾಢ ಮಾಸದ ಅಮಾವಾಸ್ಯೆಯ ಒಂದು ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಈ ಆಷಾಢ ಮಾಸದ ಅಮಾವಾಸ್ಯೆ ತಿಥಿಯು ಬುಧವಾರ ರಾತ್ರಿ ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಳಗಿನ ಜಾವ ಪ್ರಾರಂಭವಾಗಿ ಇನ್ನು ಇಪ್ಪತ್ತ್ನಾಲ್ಕನೇ ತಾರೀಕು ಗುರುವಾರ ದಿವಸ ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಮುಕ್ತಾಯ ಆಗುತ್ತದೆ ಸ್ನೇಹಿತರೆ. ಸೂರ್ಯೋದಯಕ್ಕೆ ಅನುಗುಣವಾಗಿ ಈ ಒಂದು ಅಮಾವಾಸ್ಯೆ ತಿಥಿಯು ನಮಗೆ ಗುರುವಾರ ಇರುವುದರಿಂದ ನಾವು ಗುರುವಾರದ ದಿವಸ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇದಿಷ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಕಥೆ ಸ್ನೇಹಿತರೆ. ಇವತ್ತಿನ ಈ ಒಂದು ದೈವಿಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಪೂರ್ತಿಯಾಗಿ ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ.